ಹಾಯ್ ಹಲೋ ನಮಸ್ಕಾರ ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯೋಧನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವ್ರೇಟ್ ಆತ್ಮೀಯ ಗೆಳೆಯರಿಗೆ fun man show kannada. ಈ ಕನ್ನಡಿಗನ, ನಿಮ್ಮನೆಯ ಉಂಡಾಡಿಗುಂಡನ, ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರು ಪರವಾಗಿಲ್ಲ, ಒಂದು ಲೈಕ್ ಆದರೂ ಮಾಡಿ. ನೀವೇ ಈ ಒಬ್ಬ ಪುಟ್ಟ ಕಲಾವಿದನ ಶಕ್ತಿ, ನೀವೇ ನನ್ನ ಉತ್ಸಾಹ, ನೀವೇ ಈ ಪುಟ್ಟ ಕಲಾವಿದನ ಬದುಕಿನ ಬೆಳಕು ಅಂತ ಹೇಳ್ತಾ, ಇವತ್ತು ಬೆಣ್ಣೆಲೆ ಬೇಯಿಸುವಂಥ ಕುರಿ ಕೈಮಾ ವಡೆ ಜೊತೆಗೆ ಎಳೆ ಕುರಿ ಕೈಮಾ ಕರಿ ದೋಸೆ, ಕೋಳಿ ಕರಿ ಕೈಮಾ ದೋಸೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಂದ ಕೇಳಿದ್ರಾ? ಪಕ್ಕ ಇದು ತಮಿಳ್ನಾಡು ರುಚಿ ಅಲ್ಲ ಕಣ್ರಿ, ಕನ್ನಡಿಗ ರುಚಿ. ಅಂಗಡಿ ತುಂಬ ಚಿಕ್ಕದು, ಆದರೆ ರುಚಿ. ಬನ್ನಿ ಅದ್ರ ಬಗ್ಗೆ ಹೇಳ್ತೀನಿ. ಪ್ರತಿಯೊಬ್ಬರು ಪ್ರತಿಯೊಬ್ಬ ಕನ್ನಡಿಗನೂ ಬಂದು ರುಚಿ ನೋಡಲೇಬೇಕು ಅಂತ ಅದ್ಭುತವಾದ ರುಚಿ. ಬನ್ನಿ, ಯಾಕೆ ತಡ, ವಿಡಿಯೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬನ್ನಿ, ಸಖತ್ತಾಗಿ ಎಳೆ ಕುರಿ ಕೈಮಾ ವಡೆ ಬೆಣ್ಣೆಲೇ ಬೇಯಿಸಿರುವಂಥದ್ದನ್ನು ತಿನ್ನೋಣ, ಮಜಾ ಮಾಡೋಣ. ಏನು ಸರ್ ಇದು?
ಬೆಣ್ಣೆ ಸರ್.
ಬೆಣ್ಣೆ.
ಹೌದು.
ಏನು ಗುರು, ಕುರಿ ಕೈಮಾ ವಡೆ ಬೆಣ್ಣೆಲೆ ಬೇಯಿಸಿದ್ದು, ಕುರಿ ಕೈಮಾ ದೋಸೆ ತಿನ್ಲಿಲ್ವಾ ಅಂತ ಕೇಳಿದ್ರಾ? ರಾತ್ರಿ ಹನ್ನೊಂದು ಮುಕ್ಕಾಲ ಆಗ್ಬಿಡ್ತು ಕಣ್ರಿ, ಅದಕ್ಕೆ ಕಾರಲ್ಲೇ ಕೂತ್ಕೊಂಡು ತಿನ್ನೋಣ ಅಂತ. ಇದು ನನ್ನ ಮನೆಯ ಬಾಸ್, ನನ್ನ ದೊಡ್ಡ ಮಗಂದು ಬ್ಯಾಸ್ಕೆಟ್ ಬಾಲು, ಸುಮ್ಮನೆ ನಿಮಗೆ ತೋರಿಸ್ತೆ ಅಂತ ಹೇಳ್ತಾ ಮೊದಲಿಗೆ ಬೆಣ್ಣೆಲೇ ಬೇಯಿಸಿದಂಥ ಕೈಮಾ ಕುರಿ ಕೈಮಾ ವಡೆನ ತಿಂದುಬಿಡೋಣ. ಮೊದಲಿಗೆ ನಾವು ಬೆಣ್ಣೆಲೇ ಬೇಯಿಸಿದಂಥ ಕೈಮಾ ವಡೆ ಯಾವ ಸೈಜಲ್ಲಿದೆ ನೋಡಿ, ಮಸಾಲ ವಡೆಗಿಂತ ಮೋಟ ಇದೆ. ಓ my goodness. ಈ ಕೈಮಾ ವಡೆ ಬಗ್ಗೆ ಹೇಳಬೇಕು ಅಂದರೆ, ಕರೋನಾ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ತಮಿಳುನಾಡು ಮಧುರೈಗೆ ಹೋದಾಗ ಈ ಒಂದು ಕೈಮಾ ವಡೆನ ತಿಂದಂಥದ್ದು. ಅಲ್ಲಿ ಅವರು ಎಣ್ಣೆಯಲ್ಲಿ ಬೇಯಿಸ್ತಾರೆ, ತುಪ್ಪದಲ್ಲಿ ಬೆಣ್ಣೆಲೆಲ್ಲ ಬೇಯಿಸಲ್ಲ. ಅವೆಲ್ಲ ನಮ್ಮ ತುಪ್ಪ ಬೆಣ್ಣೆ ಎಲ್ಲ ನಮ್ಮ ಕನ್ನಡಿಗರ ಸಂಸ್ಕೃತಿ, ಅದು ಸಂಪ್ರದಾಯ ಅಂತ ಹೇಳ್ತಾ ಬೆಣ್ಣೆಯಲ್ಲೇ ಬೇಯಿಸಿದಂಥ ಕೈಮಾ ವಡೆ ರುಚಿಯಾಗಿದೆ. ಹೊರಗಡೆ ಎಲ್ಲ ನೋಡಿ ಕರುಮ್ ಕುರುಮ್ ನನಗೆ ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ, ಒಳಗೂ ಅಷ್ಟೇ ಚೆನ್ನಾಗಿ ಬೆಂದಿದೆ, ಆ ಬೆಣ್ಣೆ ಶಾಖಕ್ಕೆ ಚೆನ್ನಾಗಿ ಬೆಂದಿದೆ. ಆ್ಯಕ್ಚುಲಿ ನಾವು ಕಲಾಸಿಪಾಳ್ಯ, ಚನ್ನಪಟ್ಟಣ ಈ ಭಾಗದಲ್ಲೆಲ್ಲ ಚಾಕಣ ಕೈಮಾ ವಡೆನ ಕೆಂಡದಲ್ಲಿ ಸುಟ್ಕೊಡೋ ಅಂಥದ್ದನ್ನು ತಿಂದಿರ್ತೀವಿ. ಆದರೆ ಇದು ಬೆಣ್ಣೆಯಲ್ಲೇ ಸುಟ್ಟಿರೋ ಅಂಥದ್ದು, ಚೆನ್ನಾಗೆ ಖಾರ ಖಾರವಾಗಿದೆ. ವಿಶೇಷ ಏನಂದರೆ ಕೈಮಾ ಹಿಟ್ಟಿಗೆ ಕೈಮಕ್ಕೆ ಚೆನ್ನಾಗಿ ಈರುಳ್ಳಿಯನ್ನು, ಹಸಿ ಮೆಣಸಿನ್ಕಾಯನ್ನು ಹಾಕಿದ್ದಾರೆ. ಜೊತೆಗೆ ಈ ಕಲರ್ ಬರೋದಕ್ಕೆ ಅಫ್ಕೋರ್ಸ್ the Byadgi ಅವ್ರ ಗುಂಟೂರು ಪೌಡರ್ನು ಹಾಕಿರ್ಬೋದು. ಚೆನ್ನಾಗಿ ಬೆಳ್ಳುಳ್ಳಿ, ಈರುಳ್ಳಿ ಹಾಗೂ ವಿಶೇಷವಾಗಿ ಶುಂಠಿ ಪೇಸ್ಟನ್ನು ಹಾಕಿ ಮಾಡಿರುವಂಥ ಈ ಕೈಮಾ ವಡೆ ತಿಂತಾಯಿದ್ರೆ ಹೊರಗಡೆ ಎಲ್ಲ ಗರಿಗರಿಯಾಗಿದೆ, ಒಳಗಡೆ ಸಾಫ್ಟ್ ಸಾಫ್ಟ್ ಆಗಿದ್ರು ಆ ಬೆಣ್ಣೆ ಫ್ಲೇವರ್ ಜೊತೆಗೆ ಈ ಕೈಮಾ ವಡೆ ಬಂಬಾಟ್ ಕಿಕ್ಕು ಗುರು. ಕೈಮಾ ವಡೆ ತಿಂದಾಯ್ತು. ಈಗ mutton curry dose, ಬಾಯಲ್ಲಿ ನೀರು ಬರ್ತಾ ಇದೆ ಕಣ್ರಿ. ಹೇಗಿದೆ ನೋಡಿ, ಓ my goodness, ಯಾವ ಲೆವೆಲ್ಗೆ ಹಾಕಿದ್ದಾರೆ ನೋಡಿ mutton ನ. ಜೊತೆಗೆ chicken ಗ್ರೇವಿನೂ ಕೊಟ್ಟಿದ್ದಾರೆ ಅವರು. ಗರಿ ಗರಿಯಾಗಿದೆ ಹೊರಗಡೆ ಎಲ್ಲ.
ಗ್ರೇವಿ ಹಾಕಿರೋದ್ರಿಂದ ಗ್ರೇವಿಲಿ ಲೈಟಾಗಿ ಸೈಡ್ಗಳೆಲ್ಲ ನೆಂದೋಗ್ಬಿಟ್ಟಿದೆ. ಮೊದಲಿಗೆ ಆ ದೋಸೆನ ಹಿಂಗೆ ತಗೊಂಡು ಒಂದು ಮೊಟ್ಟೆನ ಬೇರೆ ಹೊಡೆದಿರೋದ್ರಿಂದ ಮೊಟ್ಟೆ ಕರಿ ದೋಸೆ, ಮೊಟ್ಟೆ mutton curry dose ಅಂತ ಹೇಳ್ಬೋದು. ಕೈ ತುಂಬ ಹಿಂಗೆ ತಗೊಂಡು ತಿನ್ನಕ್ಕೆ ಮುಂಚೆ ನನ್ನ ಶಕ್ತಿ, ನನ್ನ ಪ್ರೀತಿ, ನನ್ನ ದೇವರು ನಿಮ್ಗಳಿಗೆ ಚೋಸ್ ಅಂತ ಹೇಳ್ತಾ ಹ್ಞೂ mutton curry ಸ್ಟಫಿಂಗ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಓ my goodness, dosa ಬಿಸಿ ಬಿಸಿಯಾಗಿ ಬೇರೆ ಇತ್ತು, ಕರಿ ದೋಸೆ ಕರಿನೂ ಸಿಕ್ಕಾಪಟ್ಟೆ ಬಿಸಿ ಇತ್ತು, ಬಾಯಲ್ಲಿ ಹಾಕ್ಕೊಂಡು ಹಾಗೆ ತಿಂದುಬಿಟ್ಟೆ. ಮೇಯ್ನಾಗಿ ಕರಿಗೆ ಏಲಕ್ಕಿ, ಲವಂಗ, ಪಟ್ಟೆ, ಜಾಕಾಯಿ ಎಲ್ಲ ಲೈಟಾಗಿ ಹಾಕ್ಬಿಟ್ಟು ಯಥೇಚ್ಛವಾಗಿ ಶುಂಠಿ, ಬೆಳ್ಳುಳ್ಳಿ ಹಾಗೂ ಈ ಬ್ಲ್ಯಾಕಿಶ್ ಕಲರ್ ಕಾಣೋದಕ್ಕೆ ಮೇಯ್ನ್ ಕಾರಣ ಅವ್ರು ಹಾಕಿರುವಂಥ ಮೆಣಸು, ಮೆಣಸನ್ನು ಹಾಕಿ ಮಾಡಿರುವಂಥದ್ದು. ಏನಿಲ್ಲ, ಈ ದೋಸೆ ನಿಂಗೆ ತಗೊಂಡು ಹಿಂಗೆ ತಿಂತಾರೆ ಬೇಕು ಬೇಕು ಅನ್ಸುತ್ತೆ ಕಣ್ರಿ. ಏನು ಅಂತ ಕೇಳಿದ್ರ, ನಿಮ್ಮ ಪ್ರೀತಿ ಬರೀ mutton curry ಜೊತೆಗೆ ಮೇಲೆ ಹಾಕೊಟ್ಟಿರುವಂಥ ಮೊಟ್ಟೆ ಬೇಕು. ದೋಸೆ ಕರಿ ದೋಸೆ ಜೊತೆಗೆ ತಿಂದಾಯಿತು. ಈಗ ದೋಸೆ ನಿಂಗೆ ತಗೊಂಡು ಫುಲ್ಲು ಗ್ರೇವಿಲಿ ನೆಂದಿರೋ ಕಡೆ ತಗೊಂಡು ಹಿಂಗೆ, ಓ my goodness, ಗ್ರೇವಿಯ ಒಂದು ಅರೋಮಾ ಘಮ ಘಮ ಅಂತ ಇಲ್ಲಿ ತನಕ ಬರ್ತಾ ಇದೆ. ಮೇಲ್ಗಡೆ ದೋಸೆ ಮೇಲ್ಗಡೆ mutton ಕರಿಯನ್ನು ಹಾಕಿ ಹಿಂಗೆ ರೋಲ್ ಮಾಡಿ ಒಂದು ಎರಡು ಮೂರು ಅಂತ ಮೂರು ಸಲ chicken ಗ್ರೇವಿಯಲ್ಲಿ ಹಿಂಗೆ ಹತ್ಕೊಂಡು ಹಿಂಗೆ ತಿಂತಿದ್ರೆ ಮೇಯ್ನ್ ಆಟ ಏನಪ್ಪ ಅಂದರೆ ಅವರ ಸೀಕ್ರೆಟ್ ಮಸಾಲ ಅನ್ಬೋದು. ಸೀಕ್ರೆಟ್ ಮಸಾಲ ಜೊತೆಗೆ ವಿಶೇಷವಾಗಿ ಗ್ರೇವಿಗೆ ಚೆನ್ನಾಗಿ ಒಂಚೂರು ಲೈಟಾಗಿ ಹುಳಿಯನ್ನು ಹಾಕಿದ್ದಾರೆ. ಹುಳಿ, ಈರುಳ್ಳಿಯನ್ನು ಹಾಕಿ ಮಾಡಿರುವಂಥದ್ದು. ಅಫ್ಕೋರ್ಸ್ chicken ಪೀಸ್ಗಳು. ನಾನು chicken ಗ್ರೇವಿ ತೊಗೊಂಡಿಲ್ಲ, ಬರೀ ಗ್ರೇವಿ ತಗೊಂಡಿದ್ದೀನಿ. ಕಾರಣ ನನ್ನ ದುರಾದೃಷ್ಟ ಲೇಟ್ ಆಗೋಗ್ಬಿಡ್ತು, ನಾನು ಊಟ ಮಾಡೋವಾಗೆಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ಗ್ರೇವಿ ತೊಗೊಂಡಿದ್ದೀನಿ.
ಈ ಗ್ರೇವಿ ಜೊತೆಗೆ mutton dosa, mutton curry dosa ಮಸ್ತು ಮಸ್ತು ಗುರು. ನೀವು ತಿಂದಮೇಲೆ ಹಾಕ್ತೀರಾ ಈ ರುಚಿಗೆ ಸುಸ್ತು. mutton curry dose ತಿಂದಾಯಿತು. ಅದಕ್ಕೆ ಮುಂಚೆ ಕೈಮಾ ವಡೆ ಬೆಣ್ಣೆಲೆ ಬೇಯಿಸಿರುವಂಥದ್ದು ಅದು ತಿಂದಾಯಿತು. ಈಗ ಫೈನಲಿ chicken ಕರಿ ದೋಸೆ, ಇದನ್ನು ಅಡಿಕೆ ತಟ್ಟೆ ಮೇಲೆ ಒಂಚೂರು ಗ್ರೇವಿ ಹಾಕಿ ಕೊಟ್ಟಿರುವಂಥದ್ದು. ದೋಸೆ ಸೈಜ್ ನೋಡ್ರಿ, ಓ my goodness, ಯಾವ ಸೈಜಲ್ಲಿದೆ ಅಂತ. ಬಹುಶಃ ಒಂದು ಮೂರು ಸೆಟ್ ದೋಸೆಗಿಂತ ದಪ್ಪ ಇದೆ, ಅಷ್ಟು ದಪ್ಪ ಇದೆ ದೋಸೆ. ದೋಸೆಗಿಂತ ಅವ್ರು ಹಾಕಿರುವಂಥ ಕರಿ ಸ್ಟಫಿಂಗ್ ನೋಡಿ ಯಾವ ಥರ ಇದೆ ಅಂತ. ಆ ಕರಿ ಸ್ಟಫಿಂಗ್ ಜೊತೆಗೆ ಇದಕ್ಕೂ ಒಂದು ಮೊಟ್ಟೆನ ಹೊಡೆದು ಹಾಕಿರುವಂಥದ್ದು. ಬಿಸಿ ಇದೆ ಒಂದು ಕಡೆ, ಇನ್ನೊಂದು ಕಡೆ ದೋಸೆ ಜೊತೆಗೆ ಮತ್ತೆ chicken curry ತಗೊಂಡು, ಏನು ಇಷ್ಟೊಂದು ಕಲರ್ಫುಲ್ ಆಗಿದೆಯಲ್ಲ, ಖಾರ ಇರುತ್ತಾ ನೋಡೋಣ ಬನ್ನಿ. ಫುಲ್ ವಿಡಿಯೋ ನೋಡೋರಿಗೆ ಚರ್ಸ್ I love you ಅಂತ ಹೇಳ್ತಾ, ಹ್ಞೂ ಚಿಕನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಬೇಯಿಸಿರುವಂಥದ್ದು. ಇದಕ್ಕೆ ಲೈಟಾಗಿ ಏಲಕ್ಕಿ, ಲವಂಗ, ಪಟ್ಟೆ ಎಲ್ಲ ಚೆನ್ನಾಗಿ ಹಾಕಿ ಯಥೇಚ್ಛವಾಗಿ ಮಸಾಲ ಎಲ್ಲ ಹಾಕಿ ಮಾಡಿರುವಂಥದ್ದು. ವಿಶೇಷವಾಗಿ ಈ chicken ಕರಿ ದೋಸೆಯಲ್ಲಿ ಅವ್ರು ಹಾಕಿದಂಥ ಗುಂಟೂರು ಬೇಡಿಗೆಯ ಖಾರದ ಜೊತೆಗೆ ಈ ಮೇಲ್ಗಡೆ ಹಾಕಿದಂಥ ಮೊಟ್ಟೆ ಜೊತೆಗೆ ಈ ದೋಸೆನ ತಿಂತಿದ್ರೆ chicken ಕರಿ ದೋಸೆ ಸೈಕ್ ಸೈಕ್ ಗುರು, ಅಷ್ಟು ಸಖತ್ತಾಗಿದೆ. ಆಮ್ಲೆಟ್ ಮೇಲೂ ನೋಡಿ ಹಂಗೇನೆ ಅಂಟ್ಕೊಂಡ್ಬಿಟ್ಟಿದೆ ಮೊಟ್ಟೆ ಮೇಲೂ. ಏನಿಲ್ಲ, ಹಿಂಗೆ ರೋಲ್ ಮಾಡ್ತಾ ಇರೋದೇ. ಹಿಂಗೆ ತಿನ್ನೋಕ್ಕೆ ಮುಂಚೆ ಇದಕ್ಕೆ ಗ್ರೇವಿ ಬೇಕಂದರೆ ಗ್ರೇವಿ ಅಗತ್ಯ ಇಲ್ಲ ಅನ್ಬೋದು. ಗ್ರೇವಿ ಇಲ್ದೇನೆ ಇದು ಭಾಳ ಕಿಕ್ ಕೊಡ್ತಾ ಇದೆ. ಹಿಂಗೆ ರೋಲ್ ಮಾಡ್ಕೊಂಡು ಸಂಜೆ ಹೊತ್ತು ಬಂದು ಹಿಂಗೆ ತಿಂದ್ಬಿಟ್ರೆ ಈ chicken ಕರಿ ದೋಸೆ ಟಾನಿಕ್ ಪ್ರಿಯರಿಗೆ ಫುಲ್ಲು ಮಜವೋ ಮಜಾ. ಟಾನಿಕ್ ಪ್ರಿಯರು ಬಂದು ಮಾತ್ರ ಅಲ್ಲ, ಯಾರು ಬೇಕಾದ್ರೂ ತಿಂದ್ಬಿಟ್ಟು ಹೇಳ್ತೀರಾ chicken ಕರಿ ದೋಸೆ ಚಿಂದಿ ಗುರು. I am loving it. ಸಂಜೆ ಒಂದು ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಇರುತ್ತೆ ಈ ಅಂಗಡಿ.
ಏನಂದರೆ ರೋಡು ಅಗಲವಾಗಿರೋದ್ರಿಂದ ಕಾರ್ ಪಾರ್ಕ್ ಮಾಡಿ ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಅಡಿಕೆ ತಟ್ಟೆಯಲ್ಲಿ ನೀವು ಎಲ್ಲ ಥರ ರುಚಿ ನೋಡಿರ್ತೀರ. Chettinad style curry dosa, Madurai style curry dosa ಇವೆಲ್ಲ ತಿಂದಿರ್ತೀರ. ಆದರೆ ಇದು ಪಕ್ಕಾ Karnataka ಸ್ಟೈಲ್ chicken curry ದೋಸೆನೇ ಆಗಿರಲಿ, mutton curry ದೋಸೆನೇ ಆಗಿರಲಿ. ವಿಶೇಷವಾಗಿ mutton curry dose ತಿನ್ನೋವಾಗ ನಿಮಗೆ ಮಟನಿನ ಕರಿ ಇದೆಯಲ್ಲ, ಅದು ಮಾಲೂರು ಹಳ್ಳಿಗಳಲ್ಲಿ ಮಾಡಿದಂಥ ರುಚಿ ಇದ್ದರೆ chicken ಕರಿ ದೋಸೆ ಅಂತೂ ನೀವು ಬಹುಶಃ ಈ ಹೊಸಕೋಟೆ ಈ ಭಾಗಕ್ಕೆಲ್ಲ ಹೋದಾಗ chicken ಬಿರಿಯಾನಿ ಅಥವಾ chicken ಗ್ರೇವಿ ಅಂತ ತಿಂದಿರ್ತೀರಲ್ಲ, ಆ ಫ್ಲೇವರ್ ಕೊಡುವಂಥದ್ದು. ಬನ್ನಿ ತಿನ್ನಿ, ರುಚಿಯಾಗಿದೆ ಅಂತ ಕಮೆಂಟಲ್ಲಿ ನೀವು ಹೇಳಲೇಬೇಕು. ಮನೆಯವ್ರನ್ನೆಲ್ಲ ಕರ್ಕೊಂಬಂದು ನೀವು ತಿನ್ನಲೇಬೇಕು. ಬನ್ನಿ, ಕರಿ ದೋಸೆನ ಮಾಡಿಕೊಟ್ಟಂಥ ಅದ್ಭುತ ಹೃದಯ ಅಲ್ಲಿ ಕಾಯ್ತಾ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡೋಣ. ಕೈಮಾ ವಡೆ ಅಂತೀರಾ, ಮೊದಲಿಗೆ ಕುರಿದು ಅಲ್ವಾ ಕೈಮಾ?
ಹೌದು ಸರ್, ಕುರಿದು
ಎಷ್ಟು ಕೆ ಜಿ ಕುರಿದು ಓಡಿಸ್ತೀರಾ ಸರ್ ಆ್ಯಕ್ಚುಲಿ?
ಸರ್. ನಾವು ಎಳೆದು ಹನ್ನೆರಡು ಕೆ ಜಿ, ಹತ್ತು ಕೆ ಜಿ ಅಂತ ಎಳೆ ಮರಿದು ಕುರಿ ಮಟನ್ದು ಕೊಡ್ಸೋದು ಸರ್ ಕೈಮಾ.
ಹಾಂ, ಓಡಿಸೋದು. ಸರಿ, ಮಸಾಲಾನ ಎಷ್ಟೊತ್ತು ಹಾಕಿ ಅದನ್ನು ನೆನೆಸಿರ್ತೀರಿ, ಮ್ಯಾರಿನೇಟ್ ಮಾಡಿರ್ತೀರಿ?
ಅದು ಮ್ಯಾರಿನೇಟರು ಒಂದು ಫೋರ್ ಅವರ್ಸು ಮಿನಿಮಮ್ ಇದ್ದೇ ಇರುತ್ತೆ ಸರ್. ಅದು ನಾಲ್ಕು ಅವರ್ ಇದ್ದೇ ಇರುತ್ತೆ ಸರ್.
ನಾಲ್ಕು ಅವರು.
ಅದು ಕೈ ಮನೇಲೇ ಕೈ ಪದಾರ್ಥಗಳಿಂದ ಇದು ಮಾಡೋದು.
ಹಾಂ,
ಶುಂಠಿ, ಬೆಳ್ಳುಳ್ಳಿ, ಗುಂಟೂರು ಕೆಂಪು ಮೆಣಸಿಕಾಯಿ ಅವನ್ನೆಲ್ಲ ಉಪಯೋಗಿಸ್ಕೊಂಡು ಹುರ್ಕೊಂಡು ನೀಟಾಗಿ ಎಲ್ಲ ಮಿಕ್ಸರಲ್ಲಿ ಗ್ರೈಂಡರ್ ಮಾಡ್ಕೊಂಡು ಒಂದು ನಾಲ್ಕು ಅವರ್ ಕೈಮಾಗೆ ಕಲಿಸ್ಬಿಟ್ಟು ನಾಲ್ಕು ಅವರ್ ನೆನೆಸಿಡ್ತೀವಿ ಸರ್.
ದೋಸೆಗೆ ಉಪಯೋಗಿಸೋ ಅಂಥ mutton ಗ್ರೇವಿನೇ ಆಗಿರಲಿ, mutton ಕರಿನೇ ಆಗಿರಲಿ ಅಥವಾ chicken curry, mutton ಕರಿನೇ ವಿಭಿನ್ನವಾಗಿತ್ತು, chicken ಕರಿನೇ ವಿಭಿನ್ನವಾಗಿತ್ತು, ಅದಂಗೆ?
ಓಕೆ ಸರ್. ಸರ್ ಚಿಕನ್ನೇ ಬೇರೆ ಟೇಸ್ಟ್ ಇರುತ್ತೆ, ಮಟನ್ನೇ ಟೇಸ್ಟ್ ಇರುತ್ತೆ. ಅದೇ ಒಂದು ಟೇಸ್ಟ್ ಕೊಡಬೇಕಲ್ಲ ನಾವು.
ಬಟ್ ಮಸಾಲೆಗಳೆಲ್ಲ ಬೇರೆ ಬೇರೆ ಇತ್ತು.
ಬೇರೆ ಬೇರೆ ಇತ್ತು, ಬಟ್ ಅದನ್ನು ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಹುರ್ಕೊಂಡು ಗ್ರೈಂಡ್ರ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ರುಬ್ಬಿಟ್ಟು ಮಿಕ್ಸ್ ಮಾಡಿ ಸಾಂಬಾರಲ್ಲಾಗಲಿ ಏನನ್ನಾಗಲಿ ರೆಡಿ ಮಾಡ್ಕೊಡ್ತೀವಿ ಸರ್.
ಸೂಪರು. ಜೊತೆಗೆ ದಿನಕ್ಕೆ ಎಷ್ಟು ದೋಸೆ ಮಾಡ್ತೀರಿ ನೀವು?
ಸರ್ ಡೈಲಿ ಹೋಗುತ್ತೆ ಸರ್. ದಿನ ಅಂದರೆ ನಾನ್ನೂರಿಂದ ಐನೂರು ಹೋಗುತ್ತೆ ಈಗ ಸದ್ಯಕ್ಕೆ.
ಹೋಗತ್ತೆ.
ಶುಕ್ರವಾರ, ಶನಿವಾರ, ಭಾನುವಾರ ವೀಕೆಂಡಲ್ಲಿ ಜಾಸ್ತಿ ಹೋಗುತ್ತೆ. ಒಂದು ಸಾವಿರ, ಒಂದೂವರೆ ಸಾವಿರ ಓಡುತ್ತೆ ಸರ್.
ಕ ಕೈಮಾ ಎಷ್ಟು ಓಡಿಸ್ತೀರಾ?
ಕೈಮಾ ಒಂದು ಹತ್ತು ಕೆ ಜಿ, ಹತ್ತರಿಂದ ಒಂದು ಹದಿನೈದು ಕೆ ಜಿ ಓಡಿಸ್ತೀವಿ ಸರ್.
ವಾವ್. ರಾತ್ರಿ ಹನ್ನೆರಡು ಕಾಲಿಗ ಸಮಯ. ಈ ಸಮಯದಲ್ಲಿ ಅಣ್ಣನ ಹತ್ರ ಮಾತಾಡ್ತಾ ಇದ್ದೀನಿ. ಮಂಜಣ್ಣವರ ಕೈ ರುಚಿ ಮಜವೋ ಮಜಾ. ಬನ್ನಿ. ಏನಿಲ್ಲ, ಎಲ್ಲಿ ಹೆಂಗೆ ಬರ್ಬೇಕು ಸರ್ ಇಲ್ಲಿ ನಿಮ್ಮ ನಿಮ್ಮ ಅಂಗಡಿಗೆ ಬರಬೇಕು ಅಂದರೆ?
Sahakarnagara ಬ sahakarnagara ರೈಲ್ವೆ ಪಾರ್ಲರ್ ಸ್ಟ್ರೀಟ್ ರೋಡಲ್ಲಿ ಬಂದರೆ I ಮಾರ್ಟ್ ಇದೆ ಸರ್.
ಹಾಂ ಹಾಂ
I ಮಾರ್ಟ್ ಆಪೋಸಿಟೇ ನಮ್ಮ ಅಂಗಡಿ, kheema on wheels, ಅದೇ ನಮ್ಮ ಅಂಗಡಿ ಹೆಸರು sir.
okay. Keema and wheels, railway parallel road, I Mart ಎದುರುಗಡೆನೇ ಇರುತ್ತೆ.
wheels, ಹಾಂ sir, ಎದುರುಗಡೆನೇ ಇದೆ ಸರ್.
ಡಿಸ್ಕ್ರಿಪ್ಷನಲ್ಲಿ ನಾನು ಗೂಗಲ್ ಮ್ಯಾಪ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಇವ್ರ ನಂಬರ್ನು ಕೊಟ್ಟಿರ್ತೀನಿ. ಬನ್ನಿ, ನೀವು ಮಾತ್ರ ಬರಬೇಡಿ, ನನಗೆ ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ.
ಹಾಂ ಸರ್.
ವಿಶೇಷವಾಗಿ ರೀಸೆಂಟಾಗಿ ಮದುವೆ ಆಗಿದ್ರೆ ನಿಮ್ಮ ಲವ್ಲಿ ಪಾರ್ಟ್ನರ್ನ ಕರ್ಕೊಂಬನ್ನಿ. ನಾವು ತಮಿಳ್ನಾಡು ಸ್ಟೈಲು ಕರಿ ದೋಸೆಯನ್ನು ತಿಂದಿರ್ಬೋದು, ಅಥವಾ ತಮಿಳ್ನಾಡು ಸ್ಟೈಲಲ್ಲಿರುವಂಥ ಈ ಚೆಟ್ಟಿನಾಡ್ ಸ್ಟೈಲ್ ಅಂತಾರಲ್ಲ, ಈ ಥರದ್ದೆಲ್ಲ ತಿಂದಿರ್ಬೋದು. ಆದರೆ ನಮ್ಮ karnataka ದ ರುಚಿಯಾದಂಥ kaima vade curry, mutton curry dosa, chicken curry dosa must try. ಕುಟುಂಬ ಸಮೇತ ಬನ್ನಿ, ತಿನ್ನಿ, ಇಂಥ ಅದ್ಭುತ kannada ಹೃದಯಕ್ಕೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ನಾನು ಮುಂದಿನ ವಿಡಿಯೋ ಬಿಟ್ಟು ಭೇಟಿ ಆಗ್ತೀನಿ ಕಣ್ರಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, fun man show kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಇಂಥ ಒಂದು ಅದ್ಭುತವಾದಂಥ ಜಾಗಗಳನ್ನ ಎಲ್ಲರಿಗೂ ಶೇರ್ ಮಾಡಿ. ಪೀಸ್.